ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 118ನೇ ಜಯಂತಿಯನ್ನು ರಾಜೀವ್ ಗಾಂಧಿ ಸಭಾಂಗಣದಲ್ಲಿ ಆಚರಣೆ ಮಾಡಲಾಯಿತು. ನಮ್ಮ ಭಾರತ ದೇಶದ ಮಾಜಿ ಉಪ ಪ್ರಧಾನಿಗಳಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸುಮಾರು 50 ವರ್ಷಗಳ ಕಾಲ ರಾಜಕೀಯ ರಂಗದಲ್ಲಿ ಗುರುತಿಸಿಕೊಂಡಂತಹ ಒಬ್ಬ ಮಹಾನ್ ವ್ಯಕ್ತಿ ಎಂಬ ಹೆಗ್ಗಳಿಕೆಗೆ ಅವರಿಗೆ ಸೇರುತ್ತದೆ ಎಂದು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಉಮೇಶ್ ಅವರನ್ನ ಕುರಿತು ಮಾತನಾಡಿದರು. ಪೂಜಪ್ಪ ವಕೀಲರು ಮತ್ತು ದಲಿತ ಮುಖಂಡರು ಮಾತನಾಡಿ, ನಮ್ಮ ದೇಶದಲ್ಲಿ ಡಾಕ್ಟರ್ ಜಗಜೀವನ್ ರಾಮ್ ಅವರು ಪರಿಶಿಷ್ಟ ಜಾತಿಗಳ ಬಗ್ಗೆ ಕಾಳಜಿ ಇರುವಂತಹ ಮಹಾನ್ ವ್ಯಕ್ತಿ. ಸುಮಾರು 50 ವರ್ಷಗಳ ಕಾಲ ರಾಜಕೀಯ ರಂಗದಲ್ಲಿ ಗುರುತಿಸಿಕೊಂಡಂತಹ ಮಹಾನ್ ವ್ಯಕ್ತಿ ಇವರು. ಕೇಂದ್ರದಲ್ಲಿ ಹಲವಾರು ಖಾತೆಗಳನ್ನು ನಿಭಾಯಿಸಿದಂತಹ ಮಹಾನ್ ವ್ಯಕ್ತಿ ಎಂದರೆ ತಪ್ಪಾಗಲಾರದು. ಹಸಿರು ಕ್ರಾಂತಿ ಹರಿಕಾರರು ಎಂದು ಹೇಳಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಆನಂದ್ ಡೊಳ್ಳಿನ್, ಸಮಾಜ ಕಲ್ಯಾಣ ಇಲಾಖೆಯ ಉಪ ನಿರ್ದೇಶಕರು ಮಾತನಾಡಿ, ನಮ್ಮ ದೇಶದಲ್ಲಿ ಇವತ್ತಿನ ದಿವಸ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 118ನೇ ಜಯಂತಿಯನ್ನು ಆಚರಣೆ ಮಾಡುತ್ತೇವೆ. ನಮ್ಮ ದೇಶದಲ್ಲಿ ಉಪ ಪ್ರಧಾನಿಗಳಾಗಿ ಹಸಿರು ಕ್ರಾಂತಿ ಹರಿಕಾರರಾಗಿ ಗುರುತಿಸಿಕೊಂಡಂತಹ ಮಹಾನ್ ವ್ಯಕ್ತಿ ಎಂದು ಹೇಳಿದರು. ಕೊಟ್ರು ಗೌಡ್ರು ತಾಲೂಕಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಮಾತನಾಡಿ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಉಪ ಪ್ರಧಾನಿಗಳ 118ನೇ ಜಯಂತಿಯನ್ನು ನಮ್ಮ ದೇಶದಲ್ಲಿ ನಾವೆಲ್ಲರೂ ಆಚರಣೆ ಮಾಡುತ್ತೇವೆ. ಅನೇಕ ರೀತಿಯ ಕ್ರಾಂತಿಕಾರಿಗಳ ಹೋರಾಟಗಳ ಮಧ್ಯೆ ಬೆಳೆದಂತಹ ಶಿಕ್ಷಣವಂತ ಮಹಾನ್ ವ್ಯಕ್ತಿ, ಕೇಂದ್ರದಲ್ಲಿ ಮಂತ್ರಿಯಾಗಿ ಹಸಿರು ಕ್ರಾಂತಿಯ ಹರಿಕಾರ ಎಂದು ಗುರುತಿಸಿಕೊಂಡಂತಹ ಮಹಾನ್ ವ್ಯಕ್ತಿ ಎಂದು ಹೇಳಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ತಹಶೀಲ್ದಾರ್ ಮಾತನಾಡಿ, ಮಾಜಿ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರು ಅನೇಕ ಕ್ರಾಂತಿಕಾರಿ ಹೋರಾಟಗಳನ್ನು ಮಾಡುತ್ತಾ ಸುಮಾರು 50 ವರ್ಷಗಳ ಕಾಲ ರಾಜಕಾರಣಗಳಲ್ಲಿ ಗುರುತಿಸಿಕೊಂಡಂತಹ ಮಹಾನ್ ವ್ಯಕ್ತಿ ಆಗಿದ್ದಾರೆ. ಹಸಿರು ಕ್ರಾಂತಿಯ ಹರಿಕಾರರು ಎಂಬ ಹೆಸರು ಅವರಿಗೆ ಸೇರುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಚ್ ಉಚ್ಚಂಗ್ಯಪ್ಪ, ತಾಲೂಕು ಒಳ ಮೀಸಲಾತಿ ಸಮಿತಿಯ ಅಧ್ಯಕ್ಷರು ಆನಂದ ಮುತ್ತು ಆನಂದ್, ಅಧ್ಯಕ್ಷರು ಡಾಕ್ಟರ್ ಬಾಬು ಜಗಜೀವನ್ ಸಂಘ, ಗುಡದಯ್ಯ ಅಧ್ಯಕ್ಷರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘ ಹಾಗೂ ಎಲ್ಲ ದಲಿತ ಮುಖಂಡರು, ಎಲ್ಲ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಇದ್ದರು.
ಎಲ್ಲ ಗಣ್ಯರು ಅವರ ವಿವಿಧ ಕಾರ್ಯಗಳನ್ನು, ಅವರು ಮಾಡಿರ್ತಕ್ಕಂತಹ ಸಾಮಾಜಿಕ ಸೇವೆಯನ್ನ ಇವತ್ತು ನಾವು ನೆನೆದಿದ್ದೇವೆ. ಈ ಮೂಲಕ ನಾವು ಇವತ್ತು ಅಂಥ ಹಿರಿಯ ವ್ಯಕ್ತಿಗಳನ್ನ ನೆನೆಯೋದ್ರ ಮೂಲಕ ಅವರು ನಮಗೇನು ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಅಂತ ಅದನ್ನ ನೆನಪು ಮಾಡಿಕೊಂಡು ಅವರಿಗೆ ಗೌರವ ಅರ್ಪಣೆಯನ್ನು ಮಾಡುವಂತಹ ಒಂದು ದಿನ. ಶ್ರೀ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು ಜನ್ಮದಿನಾಚರಣೆಯನ್ನ ಸಹ ಆಚರಣೆ ಮಾಡ್ತಾ ನಾವು ಇವತ್ತು 118ನೇ ಜನ್ಮದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈಗೆಲ್ಲ ತಿಳಿಸಿದಂತೆಯೇ ಅವರು ಅತ್ಯಂತ ಮೇಧಾವಿಯಾಗಿದ್ದರು. ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರು ಸರ್ಕಾರದ ರಚನೆಯಲ್ಲಿ ಮಂತ್ರಿಯಾಗಿ ಕಾರ್ಯನಿರ್ವಹಣೆ ಮಾಡಿದ್ರು. ಅಂದರೆ ನಾವು ಸ್ವಾತಂತ್ರ್ಯ ಪೂರ್ವದಲ್ಲಿ ಇದ್ದಂತಹ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅವರು ಎಷ್ಟು ಮೇಧಾವಿತನದಿಂದ ಅವರು ಅವರ ವೈಯಕ್ತಿಕ ಬುದ್ಧಿ ಇಂದ ಅವರು ಸಾಮಾಜಿಕವಾಗಿ ಸಚಿವರಾಗಿದ್ರು ಅಂದ್ರೆ ನಾವು ಅದನ್ನ ಇವತ್ತಿನ ಮಟ್ಟದಲ್ಲಿ ನಾವು ಅದನ್ನ ಅವರು ಎಷ್ಟು ಬುದ್ಧಿವಂತರು, ಅವರು ನಮ್ಮ ಕೊಡುಗೆ ಏನು ಅನ್ನೋದನ್ನ ನಾವು ತಿಳ್ಕೋಬೇಕಾಗುತ್ತೆ. ಸ್ವಾತಂತ್ರ್ಯ ನಂತರದಲ್ಲೂ ಕೂಡ ಪ್ರಥಮ ಸಂಪುಟ ಸಭೆಯಲ್ಲಿ ಅವರು ಸಚಿವರಾಗಿ ಹಲವಾರು ಸಚಿವ ಸಂಪುಟದ ಹಲವಾರು ಖಾತೆಗಳನ್ನು ನಿರ್ವಹಣೆ ಮಾಡಿ, ಅದು ಕಾರ್ಮಿಕ ಇಲಾಖೆ, ಗೃಹ ಇಲಾಖೆ ಮತ್ತು ಕೃಷಿ ಇಲಾಖೆ. ಅಂದಿನ ಪರಿಸ್ಥಿತಿಯಲ್ಲಿ ಹಲವಾರು ಅಡೆತಡೆಗಳು ಅದನ್ನು ಸಮರ್ಥವಾಗಿ ನಿಭಾಯಿಸಿದಂತಹ ಸಚಿವರಾಗಿ ಉಪ ಪ್ರಧಾನಿಯಾಗಿ ಕಾರ್ಯನಿರ್ವಹಣೆ ಮಾಡಿದರು. ಸಾಮಾಜಿಕ ನ್ಯಾಯದ ಹೋರಾಟದಲ್ಲಿ ಅತ್ಯಂತ ಪ್ರಮುಖರಾಗಿ ಅವರು ಗುರುತಿಸಿಕೊಂಡಿದ್ದರು. ಸಂವಿಧಾನ ರಚನೆಯ ಅವಧಿಯಲ್ಲೂ ಕೂಡ ಅದರ ಸದಸ್ಯರಾಗಿ ಎಲ್ಲರಿಗೂ ಸಾಮಾಜಿಕ ಎಲ್ಲ ವರ್ಗದ ಜನರಿಗೆ, ಅದರಲ್ಲೂ ಅಸ್ಪೃಶ್ಯತೆಯನ್ನು ತೊಲಗಿಸಬೇಕು ಅನ್ನೋದು ಉದ್ದೇಶದಿಂದ ಎಲ್ಲ ವರ್ಗದವರಿಗೂ ಕೂಡ ಸಾಮಾಜಿಕ ನ್ಯಾಯವನ್ನು ಒದಗಿಸಬೇಕು ಅಂತ ಹೇಳಿ ಅವರು ಅದನ್ನ ಹೋರಾಟವನ್ನು ಮಾಡಿದಂತಹ ವ್ಯಕ್ತಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು. ಇವತ್ತು ನಾವು ನೀವೆಲ್ಲ ಇವತ್ತು ಈ ಸ್ಥಾನದಲ್ಲಿ ಈ ಇದರಲ್ಲಿ ಇದ್ದೀವಿ. ಇವತ್ತು ಈ ಸರ್ಕಾರದ ಏನು ಸೌಲಭ್ಯಗಳಿರ್ಬೋದು, ಇವತ್ತು ನಾವು ಈ ಇದರಲ್ಲಿ ಈ ತರ ಬದುಕ್ತಾ ಇದ್ದೀವಿ ಅನ್ನೋದಕ್ಕೆ ಕಾರಣ ನಮ್ಮ ಸಂವಿಧಾನ ರಚನೆ ಅಧಿಕಾರರಾದಂಥ ಡಾಕ್ಟರ್ BR Ambedkar ಅವರು ಹಾಗೂ ಡಾಕ್ಟರ್ BR Jagjivan Ram ಅವರು ಅಂದ್ರೆ ನಾವು ಅದಕ್ಕೆ ತಪ್ಪಾಗಲಾರದು. ಅವರ ಈಗ ಎಲ್ಲ ಮಾತಾಡಬೇಕಾದ್ರೆ ಎಲ್ಲ ಮುಖಂಡರು ಮತ್ತೆ ನಮ್ಮ ಉಪನ್ಯಾಸಕರು ಹೇಳಿದಾಗನೇ ಅಸ್ಪೃಶ್ಯತೆ ನಿವಾರಣೆಗೆ ನಾವು ಕೈ ಜೋಡಿಸ್ಬೇಕು ಅಂದ್ರೆ ನಾವು ಏನ್ ಮಾಡ್ತೀವಿ, ನಮ್ಮ ಹಕ್ಕುಗಳ ಬಗ್ಗೆನೇ ಮಾತ್ರ ನಾವು ಚಿಂತನೆ ಮಾಡ್ತೀವಿ. ಸಂವಿಧಾನದಲ್ಲಿ ನಮಗೇನು ಕೊಟ್ಟಿದೆ ಅದನ್ನ ಪಡ್ಕೊಳ್ಳೋದಕ್ಕೆ ಮಾತ್ರ ನಾವು ಹೋರಾಡ್ತೀವಿ ಹೊರತು ಅದರಲ್ಲಿರ್ತಕ್ಕಂಥ ಕರ್ತವ್ಯಗಳ ಬಗ್ಗೆ ನಾವು ಯಾರು ಅಷ್ಟಾಗಿ ನಾವು ನೋಡೋದಿಲ್ಲ, ಆಚರಣೆ ಮಾಡ್ತೀವಿ, ತರ್ತಾ ಇಲ್ಲ. ಅಂತ ಒಂದು ಸಂವಿಧಾನದ ಹಕ್ಕುಗಳನ್ನು ನಾವು ನನಗೆ ಈ ಹಕ್ಕು ನನಗೆ ಬರಬೇಕು ಕಾನೂನು ಪ್ರಕಾರವಾಗಿ ಅಂತ ನಾನು ಹೇಗೆ ನಾನು ಕೇಳ್ತೀನೋ, ಅದೇ ಪ್ರಕಾರವಾಗಿ ನಾವು ಕರ್ತವ್ಯಗಳನ್ನ ಪರಿಪಾಲನೆ ಮಾಡಿದ್ರೆ ನಾವು ಈ ಅಸ್ಪೃಶ್ಯತೆಯನ್ನ ಶಾಶ್ವತವಾಗಿ ತೊಡೆದಾಕೋದಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಅದನ್ನು ಪರಿಪಾಲನೆ ಮಾಡಬೇಕು. ಅದೇ ರೀತಿ ಇನ್ನೊಂದು ನಮ್ಮ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಜೀವನದಲ್ಲಿ ನಾವು ಅತ್ಯಂತ ಪ್ರಮುಖವಾಗಿ ನಾವು ನೆನೆಯೋದು ಅವರಿಗೆ ಹಸಿರು ಕ್ರಾಂತಿಯ ಹರಿಕಾರ. ಹಸಿರು ಕ್ರಾಂತಿ ಹರಿಕಾರ ಅಂತ ಹೇಳಿ 1974-75ರ ಸಾಲಿನಲ್ಲಿ ಬರಗಾಲ ಬಂದಂತಹ ಅವಧಿಯಲ್ಲಿ ಅವರು ಕೃಷಿ ಸಚಿವರಾಗಿ ಕೈಗೊಂಡಂತಹ ಅತ್ಯಂತ ಮಹತ್ವದ ತೀರ್ಮಾನಗಳು. ಅವತ್ತು ಆಹಾರ ಭದ್ರತೆಯಲ್ಲಿ ನಾವು ಭಾರತವನ್ನ ಸುಭದ್ರತೆಗೆ ತಂದಂತಹ ಒಂದು ಏನು ಅವರ ಯೋಜನೆಗಳಿತ್ತು, ಅವರ ನಿರ್ಧಾರಗಳಿತ್ತು, ಅದರಿಂದ ನಾವು ಭಾರತವನ್ನ ಶಾಶ್ವತವಾಗಿ ಶಾಶ್ವತವಾಗಿ ಆಹಾರದ ಕೊರತೆಯನ್ನು ನೀಗಿಸುವಂಥದ್ರಲ್ಲಿ ಅತ್ಯಂತ ಪ್ರಮುಖವಾದ ನಿರ್ಧಾರಗಳನ್ನು ಅವರು ತಗೊಳ್ತಾರೆ. ಅದರಲ್ಲಿ ಸರ್ಕಾರ ರೈತರಿಗೆ ಉಚಿತವಾಗಿ ಸರ್ಕಾರಿ ಜಮೀನುಗಳನ್ನು ನೀಡುವಂತಹ ಒಂದು ತೀರ್ಮಾನ, ಅಧಿಕ ಬೆಳೆಗಳನ್ನು ಬೆಳೆಯೋದು ಅಂದ್ರೆ ಗ್ರೋ ಮೋರ್ ಫುಡ್, ಅಂದ್ರೆ ಹೆಚ್ಚುವರಿ ಆಹಾರ ಉತ್ಪಾದನೆಗೆ ಅವಶ್ಯಕತೆ ಇರುವಂತಹ ತೀರ್ಮಾನಗಳು, ಉಪಯೋಗಕ್ಕೆ ಬರದೇ ಇರತಕ್ಕಂತಹ ಜಮೀನುಗಳನ್ನು ಕೃಷಿ ಉಪಯೋಗಕ್ಕೆ ಒಳಪಡಿಸಿ ಅವುಗಳಿಂದ ಆಹಾರ ಉತ್ಪಾದನೆಯನ್ನ ಮಾಡುವಂತಹದ್ದು ತೀರ್ಮಾನ. ಅದೇ ರೀತಿ.